ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ತಾಲೂಕು.
ಇಪ್ಪತ್ತೊಂಬತ್ತನೇ ಜಯಂತ್ಯೋತ್ಸವ ಮತ್ತು ಹನ್ನೊಂದನೇ ವರ್ಷದ ಅಧಿಕಾರ ಕಾರ್ಯಕ್ರಮ ನಮ್ಮ ಪೂಜ್ಯ ನಿರ್ಮಲಾನಂದನಾಥ ಮಠ. ನಮ್ಮೆಲ್ಲರ ಕುಲದೈವ ಕಾಲಭೈರವನ ಸಂಪೂರ್ಣ ಆಶೀರ್ವಾದ ಸಮ ಕೃಷ್ಣರಾಜ ಒಡೆಯರವರನ್ನ ಕೂಡ ಸ್ಮರಿಸ್ಕೊಳ್ತಾ ಸಾಗರಕ್ಕೆ ಬಹಳ ಹರೀಶ್ ಜವರೇಗೌಡರು ಯುವ ಜನತೆಗೆ ಧರ್ಮ ಸಂಸ್ಕೃತಿಯನ್ನ ತಿಳಿಸಿಕೊಡುವ ಮಹಾ ಆಯೋಜಕರಾಗಿರುವಂತಹ ಪರಮ ಪೂಜ್ಯ ಜಗದ್ಗುರು ಬಾಲಕದ ಸಂಸ್ಮರಣಾ ಕಾರ್ಯಕ್ರಮದ ನಿಮಿತ್ತ ಶಾಸಕರಾಗಿ ಆಯ್ಕೆಗೊಂಡು ಮಂಡ್ಯ ಜನರ ಮನಸ್ಸನ್ನ ಗೆಲ್ಲ.
ಎಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಿ ಅಂತ ನೋಡಿದ್ರೆ ಖುಷಿ ಆಗುತ್ತೆ ಅಂತಂದರೆ, ನಾನು ಯಾಕೆ ನಾನು ಬರ್ತಾ ತಿಮ್ಮೇಗೌಡರಿಗೆ ಕೇಳಿದೆ ಎಷ್ಟು ಜನ ಬಂದಿದ್ದಾರೆ ಅಂತ. ಅವ ಹೇಳ್ತಿದ್ದ ಕಿಕ್ಕಿರಿದು ತುಂಬಿ ಆಚೆ ಎಲ್ಲ ಚೇರ್ ಹಾಕ್ಸ್ಬಿಟ್ಟು ಸ್ಕ್ರೀನ್ ಹಾಕ್ಸ್ತೀನಿ ಅಂತ ಹೇಳಿದ. ಆ ತಪ್ಪು ಮಾಡಕ್ಕೆ ಹೋಗ್ಬೇಡ, ನಾನು ನೋಡಿದ್ದೀನಿ ನಮ್ಮ ಜನಗಳದ್ದು. ಬರ್ತಾರೆ ಪಾಪ, ಎಷ್ಟು ಜನ ಬರಬೇಕು ಪ್ರೀತಿಯಿಂದ ಅಷ್ಟು ಜನ ಬರಲಿ. ಇರ್ತಕ್ಕಂಥವ್ರೆಲ್ಲ ಭಕ್ತರೇ ಆಗಿರೋದ್ರಿಂದ ಒಂದೊಂದು ಸಲ ಕೆಲವರು ಒಂದೊಂದು ಸಲ ಬರ್ತಾರೆ, ಕೆಲವು ಸಲ ಬರೋದಿಲ್ಲ. ಅದಕ್ಕೋಸ್ಕರ ಬೇಸರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆದರೆ ಒಂದೊಂದು ಸತ್ಯ, ಒಂದು ಒಳ್ಳೆ ಕೆಲಸ ಮಾಡಿದಿರಿ. ನಮ್ಮ ಜಿಲ್ಲೆಗೆ ಒಂದು ಸಂಘ ಅಂತ ಇರಲಿಲ್ಲ, ಹಲವಾರು ಸಂಘಗಳು ಬೇರೆ ಬೇರೆ ಹೆಸರಿನಲ್ಲಿರ್ತವೆ, ಆದರೆ ಜಿಲ್ಲಾ ಒಕ್ಕಲಿಗರ ಸಂಘ ಅಂತ ಇರಲಿಲ್ಲ. ಅದರ ನೋವು ನಮಗೂ ಕೂಡ ಇತ್ತು. ಅದನ್ನು ನಮ್ಮ ನಾಗಣ್ಣವರು ಹಿಂದೆ ಏನಿದ್ರಲ್ಲ, ಅಖಿಲ ಭಾರ ಕರ್ನಾಟಕ ಮಟ್ಟದಲ್ಲಿ ಅವರು ಕಟ್ಟಲಿಕ್ಕೆ ಹೊರಟರು. ಆಗ ಇವರೆಲ್ಲ ಕೂಡ ನಾವು ಕೂಡ ಕೇಳಿದ್ವಿ, ಅಲ್ರು with Mandya as a nucleus ನೀವು ಇಡೀ ರಾಜ್ಯದಲ್ಲಿ ಸಂಘ ಕಟ್ಟಲಿಕ್ಕೆ ಹೊರಡ್ತೀರಿ, ಯಾರಾದ್ರೂ ನಿಮ್ಮನ್ನು ತಿರುಗಿ ನಿಮ್ಮ ಜಿಲ್ಲಾ ಸಂಘ ಇದೆಯಾ ಅಂತ ಕೇಳಿದರೆ ಏನು ಹೇಳ್ತೀರಿ? ಅದಕ್ಕೋಸ್ಕರ ಒಂದು ಸಂಘ ಮಾಡಿ ಅಂತ ಹೇಳಿದ್ವಿ. ಅದಕ್ಕೋಸ್ಕರ ಬಹುಶಃ ಜಿಲ್ಲಾ ಒಕ್ಕಲಿಗರ ಸಂಘ ಅಸ್ತಿತ್ವಕ್ಕೆ ಬಂತು. ಜಿಲ್ಲಾ ಒಕ್ಕಲಿಗರ ಸಂಘಕ್ಕೆ ತಂದೆಯಾಗಿರ್ತಕ್ಕಂಥ ಒಂದು ಚೌಕಟ್ಟು, ರೀತಿ ನೀತಿ ನಿಯಮಗಳು ಇರಬೇಕು. ಅದನ್ನು ವಿಸ್ತೃತವಾಗಿ ಬೆಳೆಸ್ತಕ್ಕಂಥ ಕೆಲಸವನ್ನು ತಿಮ್ಮೇಗೌಡರು ಮಾಡಬೇಕಾಗತ್ತೆ. ಜಿಲ್ಲಾ ಒಕ್ಕಲಿಗರ ಸಂಘ ಅಂತಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ತೂಕವಾಗಿರ್ತಕ್ಕಂಥ ಸಾಕಷ್ಟು ಮಂದಿಯನ್ನು ಒಳಗಡೆ ಇಟ್ಟುಕೊಂಡು ಆ ಸಂಘವನ್ನು ಕಟ್ಟೋಣ. ಏನು ನೀವೇನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇಷ್ಟಾದರೂ ಪ್ರಯತ್ನ ಪಟ್ಟಿದ್ರಲ್ಲ, ಅದಕ್ಕೋಸ್ಕರ ನಿಮಗೆ ಸಂತೋಷ ಇರಲಿ.
ಬಹುಸಂಖ್ಯಾತ ಒಕ್ಕಲಿಗರೇ ಇರಬೇಕಾದ್ರೆ ನಾವು ಸಂಘಟಿತರ ಆಗೋದು ಸಂಘಟನೆಗಳ ಒಂದು ಬಲಿಷ್ಠತೆಯಿಂದ ಕೂಡಿರುತ್ತೆ. ತಿಮ್ಮೇಗೌಡರು ಒಕ್ಕಲಿಗರನ್ನ ಒಂದೇ ವೇದಿಕೆಯಲ್ಲಿ ತರಬೇಕು ಅಂತೇಳಿ ಕಳೆದ ವರ್ಷದಿಂದ ಬಹಳ ಹಗಲಿರುಳು ಜಿಲ್ಲೆಯಲ್ಲಿ ಬಹಳಷ್ಟು ಶ್ರಮವನ್ನ ಪಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಈ ಸಂಘ ಇನ್ನೂ ಹೆಚ್ಚಿನ ಬಲಿಷ್ಠತೆಯಿಂದ ಕೂಡ್ಲಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಮಂಡ್ಯದಲ್ಲಿ ಒಕ್ಕಲಿಗರು ಬಹುಸಂಖ್ಯಾತರು ಇದ್ರೂ ಕೂಡ ಅವರಿಗೆ ಒಂದು ಭವನ ಇಲ್ಲ. ರಾಜ್ಯ ಒಕ್ಕಲಿಗರ ಸಂಘ ಭವನವನ್ನ ಕಟ್ತೀವಿ, ಜಾಗವನ್ನ ಕೊಡಿ ಅಂತ ಹೇಳಿ ಸರ್ಕಾರದ ಮುಂದೆ ಬಹಳ ಹತ್ತಾರು ವರ್ಷಗಳಿಂದ ಪ್ರಸ್ತಾವನೆಯನ್ನ ಸಲ್ಲಿಸಿದೆ. ನಾನು ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಆ ಪ್ರಸ್ತಾವನೆಯನ್ನ ನಮ್ಮ ಮುಂದೆ ತನ್ನಿ, ಒಕ್ಕಲಿಗರ ಸಂಘಕ್ಕೆ ಜಾಗವನ್ನ ಕೊಡೋಣ, ಬಡವರ ಮಕ್ಕಳಿಗೆ ಮದುವೆ ಆಗೋದಕ್ಕೆ, ಕಾರ್ಯಕ್ರಮ ಮಾಡೋದಕ್ಕೆ ನಮ್ಮದೇ ಆದ ಒಂದು ಸಂಘ ಇರಬೇಕು ಅಂತೇಳಿ ಆ ಸಂಘಕ್ಕೆ ಜಾಗವನ್ನ ಕೊಡಲು.